ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಪಡ್ಡು ರೆಸಿಪಿ. ಈ ಪಡ್ಡು ರಾಗಿ ಹಿಟ್ಟನ್ನ ಬಳಸ್ಕೊಂಡು ಮಾಡಿರ್ತಕ್ಕಂಥ ಪಡ್ಡು. ಅಂದರೆ ದಿಢೀರಾಗಿ ರಾಗಿ ಹಿಟ್ಟಿತ್ತು ಅಂತಂದರೆ ಮನೆಯಲ್ಲಿ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ಪಡ್ಡನ್ನ ನಾವು ಇನ್ಸ್ಟೆಂಟಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗೆ ಮಾಡ್ಕೊಳ್ಬೋದು. ಇದನ್ನು ಮಾಡೋದು ಕೂಡ ತುಂಬಾ ಸರಳವಾದಂಥ ವಿಧಾನದೊಳಗೆ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಬೌಲ್ಗೆ ಒಂದು ಎರಡು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಿಮ್ಮ ಕಡೆ ಯಾವ ರಾಗಿ ಹಿಟ್ಟಿದೆ ಅಂದರೆ ಮನೇಲಿ ಬೀಸಿರೋದಾದರೂ ಆಗಿರ್ಬೋದು, ಹೊರಗಡೆ ತಂದಿರೋದಾದರೂ ಆಗಿರ್ಬೋದು. ಒಟ್ಟಲ್ಲಿ ಒಂದು ಎರಡು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆ ಅಥವಾ ಸೂಜಿ ರವೆ ಅಂತ ಕರೀತಾರೆ, ಅದನ್ನು ಕೂಡ ಅರ್ಧ ಕಪ್ ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು. ಈ ಮೂರು ಇತ್ತು ಅಂತಂದರೆ ಪ ಒಂದು ರಾಗಿ ಹಿಟ್ಟಿನ ಪಡ್ಡು ಗರಿ ಗರಿಯಾಗಿರ್ತಕ್ಕಂಥ ಪಡ್ಡನ್ನ ನಾವು ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಒಂದ್ಸರಿ ಮೂರನ್ನು ಕರೆಕ್ಟಾಗಿ ಕಲಸ್ಕೊಂಡ್ಬಿಡೋಣ. ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಪಡ್ಡಿನ ಹಿಟ್ಟಿನ ಹದಕ್ಕೆ ಕಲಸ್ಕೊಳ್ಬೇಕಾಗ್ತದೆ. ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ ನೀರನ್ನ. ಏಕದಮ್ ಒಮ್ಮೆಲೆ ಹಾಕೋದಕ್ಕಿಂತ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಪಡ್ಡಿನ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬರೋವರೆಗೂ ಹಿಟ್ಟನ್ನ ಕಲಸ್ಕೊಳ್ಬೇಕು. ಅಂದರೆ ಗಂಟುಗಳಾಗದೇ ಇರೋ ರೀತಿ ಒಳಗೆ ಪ್ಲೇನಾಗಿ ಹಾಗೆ ಕಲಸ್ಕೊಳ್ತಿದ್ದೀನಿ ನೋಡಿ. ಈ ರೀತಿ ಕಲಸ್ಕೊಳ್ಬೇಕು. ಒಂದು ಸ್ವಲ್ಪ ತಿಳಿಯಾಗಿದೆ, ಬಟ್ ಇದನ್ನು ನಾವು ಒಂದು ಹತ್ತು ನಿಮಿಷ ನೆನೆಸೋಕ್ಕಿಟ್ಟಾಗ ಗಟ್ಟಿಯಾಗಿ ಬರುತ್ತೆ. ಯಾಕಂದರೆ ಸೂಜಿ ರವೆ ಅಥವಾ ಬಾಂಬೆ ರವೆ, ಚಿರೋಟಿ ರವೆ ಹಾಕಿರೋದ್ರಿಂದ ಒಂದು ಸ್ವಲ್ಪ ಅರಳ್ಕೊಂಡ ತಕ್ಷಣ ಹಿಟ್ಟು ಗಟ್ಟಿಯಾಗುತ್ತೆ. ಹಾಗಾಗಿ ಈ ಕನ್ಸಿಸ್ಟೆನ್ಸಿ ಒಳಗೆ ಇರಲಿ ನೋಡಿ. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟನ್ನ ಕಲಸ್ಕೊಂಡು ಒಂದು ಮೇಲ್ಗಡೆಯಿಂದ ಪ್ಲೇಟ್ನ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ರೆಸ್ಟ್ ಮಾಡೋಕೆ ಇಡೋಣ. ಈ ರೀತಿ ಮಾಡೋದ್ರಿಂದ ಹಾಕಿರ್ತಕ್ಕಂಥ ರವೆ ಅರಳ್ಕೊಳ್ಳುತ್ತೆ. ಹಾಗಾಗಿ ನೋಡಿ, ಮೊದಲೇ ತೋರಿಸಿದಾಗ ಒಂದು ಸ್ವಲ್ಪ ತಿಳಿ ಅನ್ನಿಸ್ತಿತ್ತು, ಇವಾಗ ಅರಳ್ಕೊಂಡಿದೆ. ಅಂದರೆ ಹಾಕಿರ್ತಕ್ಕಂಥ ರವೆ ಒಂದು ಸ್ವಲ್ಪ ಅರಳ್ಕೊಂಡು ಈ ರೀತಿ ಗಟ್ಟಿಯಾಗಿ ಕನ್ಸಿಸ್ಟೆನ್ಸಿ ಆಗಿದೆ. ಈ ಕನ್ಸಿಸ್ಟೆನ್ಸಿ ಒಳಗೆ ಪಡ್ಡಿನ ಹಿಟ್ಟು ರೆಡಿಯಾಗಿರಬೇಕು. ಇವಾಗ ನೋಡಿ, ಇದಕ್ಕೆ ನಾನು ಇಲ್ಲೊಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಎರಡು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಕರಿಬೇವನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ನೀವು ಬೇಕು ಅಂತಂದರೆ ಸಬ್ಬಸಿಗೆ ಸೊಪ್ಪು ಹಾಗೆ ಕ್ಯಾರೆಟ್ ಕೂಡ ತುರಿದು ಹಾಕ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಚಟ್ನಿ ಅವಶ್ಯಕತೆ ಇರಲ್ಲ, ಹಾಗೆ ಪಡ್ಡು ಕೂಡ ಚೇ ಟೇಸ್ಟು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನಿಮಗಿದು ಇಷ್ಟ ಇಲ್ಲ ಅಂತಂದರೆ ಹಾಗೆ ಪ್ಲೇನ್ ಕೂಡ ಮಾಡ್ಕೊಳ್ಬೋದು. ಇವಾಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇನ್ಸ್ಟೆಂಟಾಗಿ ಮಾಡ್ತಿರೋದ್ರಿಂದ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಈನೋ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಈನೋ ಇಷ್ಟ ಇಲ್ಲ ಅಂತಂದರೆ ಅಡುಗೆ ಸೋಡಾ ಕೂಡ ಬಳಸ್ಕೊಳ್ಬೋದು. ಅಂದರೆ ಪಡ್ಡಾಗಿರೋದ್ರಿಂದ ಒಂದು ಸ್ವಲ್ಪ ಉಬ್ಬಿ ಬರಬೇಕು, ಹಾಗಾಗಿ ಅಡುಗೆ ಸೋಡಾ ಅಥವಾ ಈನೋನ ಹಾಕ್ಕೊಳ್ತಿದ್ದೀನಿ. ಇವಾಗ ನೋಡಿ, ಪ ಎಲ್ಲನ ಹಾಕಾದ್ಮೇಲೆ ಒಂದ್ಸರಿ ನೀಟಾಗಿ ಕೈ ಆಡಿಸ್ಕೊಂಡ್ಬಿಡೋಣ. ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ, ಯಾಕಂದರೆ ಪಡ್ಡು ಹಾಕೋದ್ರಿಂದ ಒಂದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಇತ್ತು ಅಂತಂದರೆ ಸಾಕು. ಇವಾಗ ನೋಡಿ, ಕರೆಕ್ಟಾಗಿ ರೆಡಿಯಾಗಿದೆ. ಇದನ್ನೇ ನೆನೆಸೋ ಅವಶ್ಯಕತೆ ಇಲ್ಲ, ನಾವು ಆಗಲೇ ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಟ್ಟಿರ್ತೀವಿ, ಅಷ್ಟೇ ಸಾಕು. ಈ ಸೈಡಲ್ಲಿ ಗ್ಯಾಸ್ ಮೇಲೆ ನಾನು ಪಡ್ಡಿನ ಹಂಚನ್ನ ಕಾಯಲಿಕ್ಕಿಟ್ಟಿದ್ದೆ. ನಾರ್ಮಲಾಗಿ ಯಾವ ರೀತಿ ನಾವು ಪಡ್ಡಿನ ಹಂಚನ್ನ ರೆಡಿ ಮಾಡ್ಕೊಳ್ತೀವಿ ಅದೇ ರೀತಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಆಪ್ಷನಲ್, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಎಣ್ಣೆ ಹಾಕಲೇಬೇಕು ಅಂತಿಲ್ಲ, ನಾನ್ ಸ್ಟಿಕ್ ಆಗಿರೋದ್ರಿಂದ.
ಇವಾಗ ನೋಡಿ, ರೆಡಿಯಾಗಿರ್ತಕ್ಕಂಥ ಪಡ್ಡಿನ ಹಿಟ್ಟನ್ನ ನಾರ್ಮಲಾಗಿ ನಾವು ಯಾವ ರೀತಿ ಪಡ್ಡಿನ ಹಿಟ್ಟನ್ನ ಹಾಕ್ಕೊಳ್ತೀವಿ ಅದೇ ರೀತಿ ಹಾಕ್ಕೊಳ್ತಾ ಹೋದರೆ ಇನ್ಸ್ಟೆಂಟ್ ಆಗಿರ್ತಕ್ಕಂಥ ರಾಗಿ ಹಿಟ್ಟಿನ ಪಡ್ಡು ರೆಡಿಯಾಗಿರುತ್ತೆ. ಬಟ್ ಹಾಕುವಾಗ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಅಂದರೆ ಹಿಟ್ಟನ್ನ ನಾವು ಜಾಸ್ತಿ ಹಾಕಿಬಿಟ್ರೆ ತೆಗಿಲಿಕ್ಕೆ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ನೋಡಿಕೊಂಡು ಈ ರೀತಿ ಹಾಕ್ಕೊಳ್ಳಿ. ಈ ರೀತಿ ಹಾಕಾದ್ಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಫ್ಲೇಮ್ ಇಟ್ಕೊಂಡು ಈ ರೀತಿ ಹಾಕಾದ್ಮೇಲೆ ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಅಥವಾ ಲಿಡ್ನ ಕ್ಲೋಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ನಾಲ್ಕರಿಂದ ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ನಾನು ಕೂಡ ಅಲ್ಲಿ ಒಂದು ನಾಲ್ಕರಿಂದ ಐದು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಮೇಲ್ಗಡೆಯಿಂದ ಒಂದು ಸ್ವಲ್ಪ ಹಸಿ ಹಿಟ್ಟು ಅನಿಸಿರಬಾರ್ದು, ಈ ರೀತಿ ಬೆಂದ್ಕೊಂಡಿರಬೇಕು. ಲಿಡ್ನ ಕ್ಲೋಸ್ ಮಾಡೋದ್ರಿಂದ ಈ ರೀತಿ ಬೆಂದ್ಕೊಳ್ಳುತ್ತೆ. ಹಾಗಾಗಿ ಪಡ್ಡನ್ನು ನಾವು ಪ್ರತಿ ಸಲ ಬೇಯಿಸುವಾಗೂ ಈ ರೀತಿ ಒಂದು ಪ್ಲೇಟಿಂದ ಮುಚ್ಕೊಂಡು ಒಂದು ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಬೆಂದ್ಕೊಂಡಿದೆ ಒಂದು ಸೈಡಲ್ಲಿ, ಇನ್ನೊಂದು ಸೈಡ್ ನಾನು ಬೇಯಿಸ್ಕೊಳ್ತಿದ್ದೀನಿ. ಇನ್ನೊಂದು ಬದಿಯಲ್ಲೂ ಕೂಡ ಅಷ್ಟೇ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಮೂರಿಂದ ನಾಲ್ಕು ನಿಮಿಷ ಅಥವಾ ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊಳ್ಬೇಕು. ನೋಡಿ, ನಿಮಗೆ ಬೇಕು ಅಂತಂದರೆ ಮೇಲ್ಗಡೆಯಿಂದ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಎಣ್ಣೆನ ಸ್ಕಿಪ್ ಮಾಡ್ಬೋದು. ಬಟ್ ಎಲ್ಲೂ ಕೂಡ ಅಂಟದೇ ಇರೋ ರೀತಿ ಒಳಗನ ಪಡ್ಡು ರೆಡಿಯಾಗಿರುತ್ತೆ. ರಾಗಿ ಹಿಟ್ಟು ಒಂದಿತ್ತು ಅಂತಂದರೆ ಈ ರೀತಿ ಇನ್ಸ್ಟಂಟಾಗಿ ಆರೋಗ್ಯಕರವಾಗಿರ್ತಕ್ಕಂಥ ಪಡ್ಡನ್ನ ನಾವು ಮಾಡ್ಕೊಳ್ಬೋದು. ನೋಡಿ, ಎರಡು ಬದಿ ಒಳಗೂ ಕರೆಕ್ಟಾಗಿ ಬೆಂದಿದೆ. ಇಷ್ಟಾದರೆ ಸಾಕು, ಹಿಟ್ಟು ಬೆಂದ್ಕೊಂಡಿರುತ್ತೆ. ಇದೇನು ಕಪ್ಪಾಗಬೇಕು ಅನ್ನೋದೇನಿರೋದಿಲ್ಲ. ನೋಡಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡಾದಮೇಲೆ ನೀವು ತಗೊಳ್ಬೋದು. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊಂಡಿದ್ದೆ, ಇವಾಗ ತೆಗಿತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ರಾಗಿ ಹಿಟ್ಟನ್ನ ಪಡ್ಡನ್ನ ಆಗಲಿ ಅಥವಾ ದೋಸೆನ ಮಾಡಿದಾಗ ನಮಗೆ ಬೆಂದ್ಕೊಂಡಿರೋದು ಗೊತ್ತಾಗಲ್ಲ. ಈ ರೀತಿ ಅಂದರೆ ಕಲರ್ ಚೇಂಜ್ ಆಗಿತ್ತು ಅಂತಂದರೆ ಸಾಕು, ಪಡ್ಡು ಕರೆಕ್ಟಾಗಿ ಬೆಂದ್ಕೊಂಡಿರುತ್ತೆ. ಯಾಕಂದರೆ ರಾಗಿ ಹಿಟ್ಟು ಬೇಗ ಬೆಂದ್ಕೊಳ್ಳುತ್ತೆ, ದೋಸೆ ಇರಲಿ ಪಡ್ಡು ಇರಲಿ. ಹಾಗಾಗಿ ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆ ಏನೂ ಇರೋದಿಲ್ಲ. ಇವು ನೋಡಿ, ಒಂದು ಎರಡು ಕಪ್ಪು ರಾಗಿ ಹಿಟ್ಟಿನಲ್ಲಿ ಒಂದು ಮೂರಿಂದ ನಾಲ್ಕು ಜನ ತಿನ್ನುವಷ್ಟು ಪಡ್ಡು ರೆಡಿಯಾಗಿತ್ತು. I hope ಇವತ್ತು ನಾನು ಮಾಡಿರ್ತಕ್ಕಂಥ ರಾಗಿ ಹಿಟ್ಟನ್ನ ಬಳಸ್ಕೊಂಡು ಮಾಡಿರ್ತಕ್ಕಂಥ ಗರಿ ಗರಿಯಾಗಿರ್ತಕ್ಕಂಥ ರಾಗಿ ಹಿಟ್ಟಿನ ಪಡ್ಡು ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.